ತಾಂತ್ರಿಕ ಕಾರಣಗಳಿಂದ ಡಿಸಿಸಿ ಬ್ಯಾಂಕ್ನಿಂದ ತಡೆಹಿಡಿಯಲಾಗಿದ್ದ ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರದ ಸಂಘದ ಹೈನುಗಾರರ ಹಾಲಿನ 19 ಲಕ್ಷ ಬಟವಾಡೆಯನ್ನ ಬಿಡುಗಡೆಗೊಳಿಸಿದ್ದು ತಡವಾಗಲು ಅಲ್ಲಿನ ಆಡಳಿತ ಮಂಡಳಿಯೇ ಕಾರಣವೇ ಹೊರತು ನಾವಲ್ಲ ಎಂದು ತುಮುಲ್ ನಿರ್ದೇಶಕ ಬಿ ನಾಗೇಶ್ ಬಾಬು ಹೇಳಿದ್ದಾರೆ. ಮಧುಗಿರಿ ಪಟ್ಟಣದ ತುಮುಲ್ ಶೀತಲೀಕರಣ ಘಟಕದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ವಾರ ಕೊಂಡವಾಡಿ ಹಾಲಿನ ಡೇರಿಯ ಸದಸ್ಯರೆಂದು ಹೇಳಿಕೊಂಡು ಹಲವರು ಎಆರ್ ಕಚೇರಿಗೆ ನುಗ್ಗಿ ವಿಚಾರ ತಿಳಿಯದೆ ಅಧಿಕಾರಿಗಳ ಮೇಲೆ ಕೂಗಾಡಿದ್ದು ಹಾಲಿನ ಹಣ ನೀಡುವಂತೆ ಒತ್ತಾಯಿಸಿದ್ರು. ಇದಕ್ಕೆ ಮಾಜಿ ನಿರ್ದೇಶಕರ ಕೈವಾಡವಿದ್ದು ಯಾವುದೇ ಕಾರಣಕ್ಕೂ ಇದಕ್ಕೂ ನಮಗೂ ಸಂಬಂಧವಿಲ್ಲ ಎಂದರು.
ಕಳೆದ ಒಂದೂವರೆ ತಿಂಗಳು, 2 ತಿಂಗಳಿಂದ ಒಂದು ವಿಚಾರ ಎಲ್ಲರಿಗೂ ತಪ್ಪು ಕಲ್ಪನೆ, ಅಂದರೆ ಅವರು ಮಿಸ್ಗೈಡ್ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ತಪ್ಪು ಕಲ್ಪನೆ ಇತ್ತು. ಏನಾಗಿದೆ, ಕರ್ನಾಟಕ ಸರ್ಕಾರ 2021 2024 3 21ನೇ ತಾರೀಕು, ಅಂದರೆ 21/3/24ರಂದು ಒಂದು ಆದೇಶ ಹೊರಡಿಸಿದೆ. ಪಾರ್ಲಿಮೆಂಟ್ ಚುನಾವಣೆ ಬಂದು ಈಗ ಚುನಾವಣೆಗಳು ಮಾಡೋದಕ್ಕಾಗಲ್ಲ ಅಂತೇಳಿ 6 ತಿಂಗಳು ಮುಂದಕ್ಕೆ ಹಾಕ್ತಾರೆ ಎಲ್ಲ ಸಹಕಾರ ಸಂಘಗಳು. ಯಾಕೆಂದರೆ ಏಕಕಾಲಕ್ಕೆ ಸಿಬ್ಬಂದಿ ಕೊರತೆ ಆಗುತ್ತೆ, ಅದು ಇದು ಮಾಡೋಕ್ಕಲ್ಲ ಅಂತ ಸರ್ಕಾರದ ಆದೇಶ ಪ್ರಕಾರ. ಅವಾಗ ಇವ್ರದ್ದು ಏನಾಗಿದೆ, 16/3/2024ಕ್ಕೆ ಆಡಳಿತ ಮಂಡಳಿ ಅವಧಿ ಮುಗೀತಿದೆ. ಹೊನ್ನವಾಡಿ ಹಾಲು ಉತ್ಪಾದಕ ಸಹಕಾರ ಸಂಘದ್ದು ಆಡಳಿತ ಅವಧಿ 16/3/24ಕ್ಕೆ ಮುಗೀತದೆ. ಅಷ್ಟರೊಳಗೆ ಚುನಾವಣೆ ಮಾಡ್ಕೋಬೇಕಾಯಿತು. ಅದಾದಮೇಲೆ 5 ದಿನಕ್ಕೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಗಳನ್ನು ಆಡಳಿತ ಮಂಡಳಿ ಚುನಾವಣೆ ಮುಂದಕ್ಕೆ ಹಾಕ್ತಾರೆ. ನಂತರ ಏನಾಯಿತು, ಇವರು ಚುನಾವಣೆ ನಡೆಸ್ಕೋಬೋದಾಯಿತು, ನಡೀಲಿಲ್ಲ. ಅದಕ್ಕೆ ಏನಾಗುತ್ತೆ, ಒಂದು 13D format ಅಂತ ಒಂದು ಬರ್ತದೆ, ಅಂದರೆ ಅದು ಸಲ್ಲಿಸಬೇಕು ಅಡ್ವಾನ್ಸ್ ಆಗಿ. ಅವರು ಎಲ್ಲರೂ ಕೊಡಬೇಕು, ಕೊಟ್ಟಿಲ್ಲ. ಆ ಕೊಟ್ಟಿಲ್ಲದೆ ಇರೋ ಕಾರಣಕ್ಕೆ ಏನಾಗುತ್ತೆ, ಅದು ಚುನಾವಣೆ ವಿಳಂಬ ಆಗುತ್ತೆ. ಇದಾದಮೇಲೆ ಮತ್ತೆ ಏನಾಗುತ್ತೆ, 6ನೇ ತಿಂಗಳಲ್ಲಿ ಮತ್ತೆ 6/6/2024 ಮತ್ತೆ ಒಂದು ರೌಂಡು ಮುಂದುವರಿಸ್ತದೆ ಸರ್ಕಾರ. ಈಗ ಚುನಾವಣೆ ಮಾಡ್ಕೋಬೇಕು, ಅಲ್ಲಿವರೆಗೂ ಇರೋ ಆಡಳಿತ ಮಂಡಳಿನೇ ಇಲ್ಲಿ. ಅದಕ್ಕೆ ಯಾವುದೇ ವಿಧವಾದಂಥ ಹೆಚ್ಚಿನ ಹಣಕಾಸಿನ ಆಗಲಿ ಆಡಳಿತಾತ್ಮಕ ಅಂದರೆ ಬೇರೆ ಬೇರೆ ಹೊಸ ತೀರ್ಮಾನವನ್ನು ತೊಗೊಳಂಗಿಲ್ಲ ಅಂತೇಳಿ ಮತ್ತೊಂದು ಆದೇಶ ಹಾಕ್ತಾರೆ. ಆದರೆ ಅದಕ್ಕೂ ಇವರು ರೆಸ್ಪಾನ್ಸ್ ಮಾಡಲ್ಲ. ಇಲ್ಲಿ ಏನಾಗುತ್ತೆ, 13D ಅಂತಂದರೆ ಯಾವುದೇ ಆಡಳಿತ ಮಂಡಳಿ ಚುನಾವಣೆ ನಡೆಸ್ಬೇಕಾದ್ರೆ 195 ದಿನ. ಇವತ್ತು ಸಪೋಸ್ 2ನೇ ತಾರೀಕು ನಾವು ಚುನಾವಣೆ ನಿಗದಿ ಮಾಡಿದರೆ ಇದರ ಹಿಂದಕ್ಕೆ 195 ದಿನದ ಮುಂಚೆ ಅಲ್ಲಿರ್ತಕ್ಕಂಥ ಸದಸ್ಯರಿಗೆ ಅರ್ಹತೆ ಮತ್ತು ಅನರ್ಹತೆ ಹೊಂದಿರತಕ್ಕಂಥದ್ದು ಸ್ಪರ್ಧೆ ಮಾಡೋದಕ್ಕೆ, ಮತದಾನ ಮಾಡೋದಕ್ಕೆ ಅಂತೇಳಿ ಅದರಲ್ಲಿ 2-3 ಕಾಲಮ್ ಇದೆ, ಅದು ನೋಟಿಸ್ ಕೊಡಬೇಕಾಗುತ್ತೆ. ಇವರು ನೋಟಿಸ್ ಕೊಟ್ಟಿಲ್ಲ. ಒಂದ್ಸರಿ ನೋಟಿಸ್ ಕೊಡ್ತಾರೆ ಇವರು, ಏನಂತ ಕೊಡ್ತಾರೆ, 195 ದಿನದ ಬದಲು 82 ದಿವಸಕ್ಕೆ ನೋಟಿಸ್ ಕೊಡ್ತಾರೆ ಯಾರು ಸದಸ್ಯರಿಗೆ. ಆ ಸದಸ್ಯರು ಬಂದ್ಬಿಟ್ಟು AR ಹತ್ರ ಈ 13Dನಲ್ಲಿ 195 ದಿನದ ಮುಂಚೆ ನೋಟಿಸ್ ಕೊಡಬೇಕು, ಇವರು ಬರೀ 82 ದಿನ ಇಟ್ಕೊಂಡು ನಮ್ಗೆ ಕೊಟ್ಟಿದ್ದಾರೆ, ಇದಕ್ಕೆ ಸಮಯ ಅವಕಾಶ ಬೇಕು ಅಂತೇಳಿ ಒಂದು 15-16 ಜನ ಸೈನ್ ಹಾಕಿ ARಗೆ ಲೆಟರ್ ಕೊಡ್ತಾರೆ. ಆಮೇಲೆ AR ಏನು ಮಾಡ್ತಾರೆ, ಸೆಕ್ರೆಟರಿಗೆ ಲೆಟರ್ ಬರೀತಾರೆ.
ಎಲ್ಲ ಇದೆ ಇದರಲ್ಲಿ. ಸೆಕ್ರೆಟರಿಗೆ ಲೆಟರ್ ಬರೆದಾಗ ಅವರು ಅಲ್ಲಿಂದ ಉತ್ತರ ಏನು ಕೊಡ್ತಾರೆ ಅಂದರೆ, 13Dನಲ್ಲಿ ನನಗೆ 195 ದಿನದ ಮುಂಚೆ ನೋಟಿಸ್ ಕೊಡೋದು ನನಗೆ ಗೊತ್ತಿಲ್ಲ, ಆದ್ದರಿಂದ ನಾನು 87 ದಿನ ಕೊಟ್ಟಿದ್ದೀನಿ, ತಪ್ಪಾಗಿದೆ ಅಂತ ಲೆಟರ್ ಕೊಡ್ತಾರೆ. ಆಯಿತು, ಇವತ್ತಿಂದ ನೀವು ಹೊಸದಾಗಿ ಮತ್ತೆ ನೋಟಿಸ್ ಕೊಡಿ ಅಂತಾರೆ, ಅದು ಕೊಡಲ್ಲ. ಈ ಮಧ್ಯೆ ಏನಾಗುತ್ತೆ ಅಂತಂದರೆ, ಈ ಮತ್ತೆ ಒಂದು ಸರಿ ಸರ್ಕಾರ ಒಂದು ಆದೇಶ ಹೊರಡ್ತದೆ. ಈಗಾಗಲೇ ಚುನಾವಣೆ ನಡೆಸೋದಕ್ಕೆ ಭಾಳಷ್ಟು ದಿನ ಕಾಲಾವಕಾಶ ಕೊಟ್ಟಿದ್ರು 13Dನ ಅಪ್ಲೈ ಮಾಡಿಲ್ಲ. ಚುನಾವಣೆ ಅಧಿಕಾರಿಗಳನ್ನ ನೇಮಕ ಮಾಡೋದಕ್ಕೆ ಚುನಾವಣೆ ಪ್ರಾಧಿಕಾರ ಒಂದು ಲೆಟರ್ ಬರೀತದೆ, ಯಾರ್ಯಾರನ್ನ ಪದಾಧಿಕಾರಿಗಳನ್ನ ಇದು ಮಾಡೋದಕ್ಕೆ ಅಂತ ಒಂದು ಪತ್ರ ಬರೆದು ಅವ್ರನ್ನ ನೋಡಲ್ ಆಫೀಸರ್ ಅಂದರೆ ಇಂತಿಂಥವ್ರಿಗೆ ನೀವು ಫಾರ್ಮೆಟ್ ಸಲ್ಲಿಸ್ಬೇಕಾದ್ರೆ ಅವ್ರು ಸೀಲು ಸೈನ್ ಹಾಕಿ ಅವ್ರನ್ನ ಸಕ್ಷಮ ಪ್ರಾಧಿಕಾರ ಅಂತ ಮಾಡಿ ತೀರ್ಮಾನ ಮಾಡಿ ಕಳಿಸ್ತಾರೆ. ಒಂದು ಆದೇಶ ಆಗ್ತದೆ, ಅದಕ್ಕೂ ಇವರು ರೆಸ್ಪಾನ್ಸ್ ಮಾಡಲ್ಲ. ಅದಾದಮೇಲೆ ಏನು ಮಾಡ್ತಾರೆ, ಇವರು ಒಂದು ಫಾರ್ಮೆಟಲ್ಲಿ ಸಬ್ಮಿಟ್ ಮಾಡ್ತಾರೆ. ಯಾವುದು ಮತದಾರ ಪಟ್ಟಿನ. ಮತದಾರ ಪಟ್ಟಿ ಸಬ್ಮಿಟ್ ಮಾಡಿದರೆ ಆ ಮತದಾರ ಪಟ್ಟಿಗೆ ಕಾರ್ಯದರ್ಶಿ ಸೀಲು ಸೈನು ಏನೂ ಹಾಕಲ್ಲ. ಇದು ಕೋರ್ಟ್ಗೂ ಸಬ್ಮಿಟ್ ಮಾಡಿದೆ, ಸುಮ್ಮನೆ ಖಾಲಿದು ಹೆಸರು, ತಂದೆ ಹೆಸರು ಹೆಸರು ಹಾಕ್ಬಿಟ್ಟು ಖಾಲಿದು ಒಂದು ಹಾಕ್ಬಿಟ್ಟು ಕೊಟ್ಬಿಡ್ತಾರೆ. ಅಂದರೆ ಸರ್ಟಿಫೈಡ್ ಮಾಡಬೇಕಲ್ಲ, ಯಾವುದಿದು, ಯಾವ ಸಂಘದ್ದು, ಯಾರು ಮಾಡಿದ್ದಾರೆ, ಕಾರ್ಯದರ್ಶಿನ ಅಧ್ಯಕ್ಷ ಯಾರು ಸೈನ್ ಹಾಕಿದ್ರೆ ಅಂತೇಳಿ ಸರ್ಟಿಫೈ ಮಾಡೋದು. ಮತ್ತೆ ಅವ್ರು ಏನು ಮಾಡ್ತಾರೆ, ಇಂಥವಕ್ಕೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ ಅಂತೇಳಿ ವಾಪಸ್ ಹಾಕ್ತಾರೆ. ಆಮೇಲೆ ಏನಾಗುತ್ತೆ, ಮೊನ್ನೆ 21/3/24ಕ್ಕೆ ಆದಂಥ ಆದೇಶ ಆದಮೇಲೆ ಕರ್ನಾಟಕ ಹಾಲು ಮಹಾಮಂಡಳಿ ಅವಧಿ ಮುಗ್ದೋಗ್ತದೆ. ಅದು KMF. KMF ಮುಗ್ದೋದಾಗ ಇವ್ರು ಏನು ಮಾಡ್ತಾರೆ, ಒಂದು ಆದೇಶ ಹಾಕ್ತಾರೆ. ಯಾರು ಇವರು ಸಹಕಾರ ಸಂಘಗಳ ಅಪರ ನಿಬಂಧಕರು, ಅವರೊಂದು ಲೆಟರ್ ಬರೆದು ಏನು ಮಾಡ್ತಾರೆ ಅಂದರೆ, ಕರ್ನಾಟಕ ಸರ್ಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ನಿಯಮಿತ ಬೆಂಗಳೂರು, ಈ ಮಹಾಮಂಡಳಿ ಆಡಳಿತ ಮಂಡಳಿ ಅವಧಿ 7/7/2024ರಂದು ಮುಕ್ತಾಯಗೊಂಡಿದ್ದು. ಮೊನ್ನೆ ಹೊಸ ಆಡಳಿತ ಮಂಡಳಿ ರಚನೆ ಆಗದ ಕಾರಣ ಮಹಾಮಂಡಳಿ ಆಡಳಿತ ಮಂಡಳಿಯಲ್ಲಿ ಸ್ಥಾನದಲ್ಲಿ TH Kumar Bharat ಬಾಸೆ ಅಂದರೆ IAS ಸಹಕಾರ ಸಂಘಗಳ ನಿಬಂಧಕರು ಕರ್ನಾಟಕ ರಾಜ್ಯ ಬೆಂಗಳೂರು ಇವರನ್ನು 6 ತಿಂಗಳ ಅವಧಿಗೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿ ಆದೇಶಿಸಿದೆ ಅಂತ ಆದೇಶ ಆಗ್ತದೆ. KMF ಅಂತ ದೊಡ್ಡ ಸಂಸ್ಥೆಗೆ ಈ ರಾಜ್ಯದಲ್ಲಿ ನಿಮ್ಗೆ ಗೊತ್ತು KMF ಅಂದ್ರೆ, ಅದಕ್ಕೆ ಭೀಮಾ ನಾಯಕ್ ಅಧ್ಯಕ್ಷ ಇರ್ತಾರೆ. ಅವರು ಆಡಳಿತಾಧಿಕಾರಿ ಆದ ತಕ್ಷಣ ಅವತ್ತು ಸಾಯಂಕಾಲನೇ ಹೋಗ್ತಾರೆ ಕಾರಲ್ಲಿ ಬಿಟ್ಟು. ಬೆಳಗ್ಗೆ ಹೋಗಿ IAS TH Kumar ಅಂತೇಳಿ ಅಲ್ಲಿ ಪ್ರಭಾರ ವಹಿಸ್ಕೊತಾರೆ. ಕೂಡಲೇ ಪ್ರಭಾರವನ್ನು ವಹಿಸ್ಕೋಬೇಕು ಅಂತೇಳಿ ಒಂದು ಇವರು ಆದೇಶನ ಹಾಕ್ತಾರೆ. ಅದನ್ನು ಅವ್ರು ಮಾಡಿದ್ದಾರೆ. ಇವ್ರು ಏನು ಮಾಡ್ತಾರೆ, ಇವ್ರ ಅವಧಿ ಮುಗ್ದಿರೋದು ಯಾವಾಗಪ್ಪ ಅಂತಂದರೆ 16/3/2024. ಎಷ್ಟು ದಿನ ಆಯಿತು? 3 ಅಂತಂದರೆ ಅಲ್ಲಿಗೆ 4, 5, 6, 7, 8, 1 ವರ್ಷ 7 ತಿಂಗಳು ತುಂಬೋಯ್ತಾರೆ. ಆದರೆ ಚುನಾವಣೆ ಮಾಡ್ಕೊಂಡಿಲ್ಲ. ಚುನಾವಣೆ ಮಾಡೋಕ್ಕೆ ಏನಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗೋದು, ಅರ್ಧ ಬರ್ಧ ಸಬ್ಮಿಟ್ ಮಾಡೋದು, ಏನಾದರೂ ಒಂದು ಫಾರ್ಮೇಟ್ ಕೊಡ್ಬೇಕಾದ್ರೆ ಯಾರನ್ನ ಕೇಳಿ ಅಕ್ಕಪಕ್ಕ ಸೆಕ್ರೆಟರಿನೋ ಒಬ್ಬ ಯಾರೋ ನಿವೃತ್ತ ಅಧಿಕಾರಿಗಳು ಕೇಳಿ ಕರೆಕ್ಟಾಗಿ ಸಬ್ಮಿಟ್ ಮಾಡಬೇಕು, ಮಾಡಲ್ಲ, ಬೇಜವಾಬ್ದಾರಿಯಿಂದ ಮಾಡ್ತಾರೆ. ಆಮೇಲೆ ಅವ್ರು ಲೆಟರ್ ಬರೆದ್ರೆ ನಾವು ಹೋದಾಗ ರೆಸ್ಪಾನ್ಸ್ ಮಾಡಲ್ಲ, ಅದು ಮಾಡೋದು ಇದು ಮಾಡೋದು ಅಂತೇಳಿ ಸಹಕಾರ ಇಲಾಖೆ ಅಧಿಕಾರಿಗಳನ್ನ ದೂರ್ತಾರೆ. ಅದಕ್ಕೆಲ್ಲ ಇಲ್ಲಿ ಪ್ರತಿಯೊಂದು ಮಾಹಿತಿ ಇಟ್ಕೊಂಡಿದ್ದೀನಿ. ಈಗ ಅಂತಿಮವಾಗಿ ಏನಾಗಿದೆ, ಕಾರ್ಯದರ್ಶಿ ಅವರು ಈ ಏನು ಮೊನ್ನೆ ಕೊಂಡವಾಡಿ ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿ ಒಂದು ನಮ್ಮ ಇವರು ಒಂದು ಆದೇಶ ಹಾಕ್ತಾರೆ. ಯಾರು AR ಏನಂತ, ಪ್ರಸ್ತಾವನೆ ನಿರ್ವಹಿಸಿದ ಸಣ್ಣಪ್ಪಯ್ಯ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು Madhugiri ಉಪವಿಭಾಗ ಆದ ನಾನು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಕಲಂ ಅಧಿಸೂಚನೆ ಅಡಿಯಲ್ಲಿ 26/2/12 16ರ ದತ್ತವಾದ ಅಧಿಕಾರವನ್ನು ಉಪಯೋಗಿಸುತ್ತಾ ಹಾಲು ಉತ್ಪಾದಕ ಸಹಕಾರ ಸಂಘದ ಕೊಂಡವಾಡಿ Madhugiri ತಾಲೂಕು ಈ ಸಂಘಕ್ಕೆ ಆದೇಶ ದಿನಾಂಕ ಅನ್ವಯವಾಗುವಂತೆ 6 ತಿಂಗಳ ಅವಧಿಗೆ.
ಕೆಎಂಎಫ್ ನಿರ್ದೇಶಕ ಮೈದನಹಳ್ಳಿ ಕಾಂತರಾಜು ಮಾತನಾಡಿ, ಇದೆಲ್ಲ ಮಾಜಿ ನಿರ್ದೇಶಕ ಕೊಂಡವಾಡಿ ಚಂದ್ರಶೇಖರ್ ಆಡಿಸಿದ ಆಟ ಅಷ್ಟೇ. ಇದರಲ್ಲಿ ಕೇವಲ ರಾಜಕೀಯ ಅಡಗಿದ್ದು ಹೈನುಗಾರರ ಹಿತ ಕಾಣುತ್ತಿಲ್ಲ ಎಂದರು.
ಬಿಲ್ಡಿಂಗ್ ಹೊಸ ಹೊಸ ಬಿಲ್ಡಿಂಗ್ ವ್ಯವಸ್ಥೆ ಮಾಡ್ಯಾರ.
ಸಾಹೇಬರು 5-5 ಲಕ್ಷ
ಯಾಕೆ ಶ್ರೀಮಾನ್ ರಾಜಣ್ಣವರು ಸಹಕಾರ ಸಚಿವರು ಆಗಿರೋದ್ರಿಂದ ಒಂದೇ ಸರಿ ಯಾವ ತಾಲೂಕು ಕೊಂಡವಾಡಿ ಬಂದಿಲ್ರಿ.
ಏನಂದ್ರೆ ಹೌದು, ಬಂದಿಲ್ಲ.
ಬೇಕಾದ್ರೆ ನೋಡ್ರಿ. ಈಗ ನಾವೆಲ್ಲ ಸೊಸೈಟಿಗಳು ತೋರಿಸ್ತೀವಿ, ಕೊಂಡವಾಡಿ ಬಂದಿಲ್ಲ ನೋಡಿ.
ಅದಕ್ಕೆ ಅವ್ರ
ಅವರು ಇವೆಲ್ಲ ಪಿತೂರಿ ಮಾಡಿದ್ಕೆ.
ವಿಎಸ್ಎಸ್ಎನ್ ಅಧ್ಯಕ್ಷ ರಾಜ್ಕುಮಾರ್ ಮಾತನಾಡಿ, ತಾಲೂಕಿನ ಎಲ್ಲ ಡೇರಿಗಳಿಗೆ ಆಡಳಿತಾಧಿಕಾರಿ ನೇಮಕ ಮಾಡಿದ್ದು, ಯಾರು ಬಂದು ಬಟವಾಡೆ ಹಣ ನೀಡಿಲ್ಲ, ಹೀಗೆಂದು ಕೇಳಿಲ್ಲ. ಆದರೆ ಕೊಂಡವಾಡಿ ಡೇರಿ ಬಟವಾಡೆ ಮಾತ್ರ ಹೇಗೆ ತಡೆಯಲು ಸಾಧ್ಯ ಎಂದರು.
ಮಾಡಿರೋದಕ್ಕೆ ನಾನೇ ಬೇಕಿದ್ರೆ ಎಲ್ಲಾದ್ರೂ ಕರೀರಿ, ನಾನೇ ಬರ್ತೀನಿ ಅಂತ ತೊಂದರೆ ಇಲ್ಲ. 3 ಮೀಟಿಂಗಿಗೆ ಹಾಜರಾಗಿಲ್ಲ ರಾಧಾಮಣಿ ಅಂತ ಹೇಳಿ ವಜಾ ಮಾಡಿದಾರಲ್ಲ, ಇದು ಖಂಡನೀಯ.
ವಜಾ ಮಾಡಿಲ್ಲ, ವಜಾ ಮಾಡ್ತಿದ್ರು ನೋಟಿಸ್ ಕೊಟ್ಟಾರೆ.
ವಜಾ ಮಾಡ್ತೀವಿ ಅಂತ ನೋಟಿಸ್ ಕಳ್ಸಾರ, ಇದು ಮಾಡಬಾರ್ದು.
ನೋಟಿಸ್ ಖಂಡನಿ.
ಹೌದು, ಮನೆ ಈ ಡೈರಿಯಿಂದ 50 ಮೀಟರ್ ದೂರ ಇರೋದು. ಆಯಮ್ಗೆ ಬೇರೆ ಕೆಲಸನೇ ಇಲ್ಲ. ಮೀಟಿಂಗ್ ಒಂದಿನ ದಿನ ಬೆಳಗ್ಗೆ 8 ಗಂಟೆಗೆ ಬಂದು ಡೈರಿ ಹತ್ರ ಕೂತ್ಕೊಂಡಿರ್ತೈತೆ ಅಂಥವ್ರನ್ನ.
ಅಲ್ಲಲ್ಲ, ಈಗ ನೀವು ಈಗ
ನಮ್ಮ ಹೊಲ್ದಾಗೆ ಡೈರಿ ಕಟ್ಟಾರ, ನಮ್ಮ ಹೊಲ್ದಾಗೆ.
ಸದಸ್ಯತ್ವ ವಜಾ ಅಂತ ಹೇಳ್ತಿದ್ರು, ಮಾನ್ಯತೆ ಇರ್ತದ?
ಅವ್ರ ಜಾಗದಾಗೆ ಡೈರಿ ಅಲ್ಲಲ್ಲ, ಅವ್ರು ಮಾಡಿರೋದು
ಹಿಂಗ್
ಹಾ,
ಇನ್ನೆಲ್ಲ ಮೊನ್ನೆನೇ
ಅವನು.
ಅಲ್ಲ, ಈಗ
ಮೊನ್ನೆ ಅಲ್ಲಲ್ಲ, ಈಗ ಮೊನ್ನೆನೆ ಅವ್ರದೇ ಇಲ್ಲ ಬಾಡಿ, ಅದ್ರಲ್ಲಿ ಇವ್ರು ಮಜಾ ಮಾಡಕ್ ಇವ್ರಿಗೆ
ಅವ್ರ ಅಧಿಕಾರದಾಗಿದ್ದಾಗ ಮಾಡಿರೋದು.
ಅಲ್ಲಣ್ಣ, ಈಗ
ಅಧಿಕಾರ ಐತೆ.
ಸುಪೀರಿಯರ್ ನೀನಿದ್ದೀಯ, ಅದನ್ನೆಲ್ಲ ಅವಾಯ್ಡ್ ಮಾಡೋಣ.
ಅಲ್ಲಲ್ಲ, ಈಗ ಹೈಕೋರ್ಟ್.
ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿನಾರಾಯಣ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್, ಸದಸ್ಯ ಕುಮಾರ್, ವಿಎಸ್ಎಸ್ಎನ್ ನಿರ್ದೇಶಕರಾದ ರಾಜಶೇಖರ್, ಸದಾಶಿವ, ತಿಪ್ಪೇಸ್ವಾಮಿ, ಕೊಂಡವಾಡಿ ಡೇರಿ ನಿರ್ದೇಶಕರಾದ ಮುಖಂಡ ನಾಗಣ್ಣ, ಡೇರಿ ನಿರ್ದೇಶಕಿ ರಾಧಾಮಣಿ ಇತರರು ಹಾಜರಿದ್ದರು.